Hi all, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ಬಂದು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡಿಕೊಡ್ರಿ. ಇದರಿಂದ ನಂಗೆ ದುಡ್ಡಂತೂ ಬರೋದಿಲ್ಲ, ಜಸ್ಟ್ ಒಂದು ಖುಷಿ ಆಗ್ತದೆ. ಸೊ ಆದಷ್ಟು ವಿಡಿಯೋ ನೋಡಿರಿ, ಫುಲ್ಲು ಸಪೋರ್ಟ್ ಮಾಡಿರಿ. ಹಾಯ್ ಆಲ್, ಮಾರ್ನಿಂಗ್ ನೋಡಿರಿ ಟಿಫನ್ ಅದು ಎಲ್ಲ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಅವರು ಹೊರಗಡೆ ಹೊಂಟಿದ್ರು, ಒಂದು ಮ್ಯಾರೇಜ್ ಐತಿ ಅಂಥೇಳಿ. ಅಷ್ಟರೊಳಗಂದ್ರೆ ಮನೆಯೊಳಗೆ ಕರೆಂಟ್ ಹೋಗಿಬಿಟ್ಟಿದಾವ. ನಮ್ಮ ಓಣಿಯೊಳಗೆ ಎಲ್ಲ ಕಡೆನೂ ಅದಾವ, ಬಟ್ ನಮ್ಮ ಮನೆಯೊಳಗೆ ಮಾತ್ರ ಹೋಗಿದಾವ. ಏನು ರೀಸನ್ ಅಂತಲೂ ಗೊತ್ತಾಗ್ವತ್ತ. ಸೊ ಹಂಗಾಗಿ ಹೊರಗಡೆ ಹೋಗಿಬಿಟ್ಟು ನಮ್ಮ ಹಸ್ಬೆಂಡ್ ಅವರು ಕಾಲ್ ಮಾಡತ್ತಿದ್ರ, ಯಾರನ್ನಾದ್ರೂ ಕರೆಸ್ಕೋಬೇಕು ಮತ್ತು ಅವ್ರು ಬಂದು ಚೆಕ್ ಮಾಡಿ ನೋಡಲಿ ಅಂಥೇಳಿ. ಸೊ ಅದು ಫೋನೊಳಗೆ ಮಾತಾಡತ್ತಾರ ನೋಡಿರಿ, ನೋಡೋಣಂತ. ಕರೆಂಟ್ ಒಂದು ಇರಲಿಲ್ಲ ಅಂದ್ರೆ ಭಾಳ ಕೆಟ್ಟ ಪ್ರಾಬ್ಲಮ್ ನೋಡಿರಿ. ಅದ್ರಾಗೂ ಇವತ್ತು ಸಂಡೇ, ಸೊ ಸಂಡೇ ಕರೆಂಟ್ ಇರಲಿಲ್ಲ ಅಂದ್ರೆ ಖಾಲಿ ಮನೆಯೊಳಗೆ ಒಂಥರ ಏನೋ ಅನಿಸ್ತೈತಿ. ಡೈಲಿ ಏನು ಅನ್ಸಂಗಿಲ್ಲ, ಬಟ್ ಸಂಡೇ ದಿನ ಬೇಕೇ ಬೇಕು, ಇಲ್ಲಾಂದ್ರೆ ಟೈಮ್ ಪಾಸ್ ಕೂಡ ಆಗಂಗಿಲ್ಲ. ಇಲ್ಲಿ ನೋಡ್ಬೋದಾ ನಮ್ಮ ಸುಂದ್ರಿ ಹೆಂಗೆ ಅಂಜಿಲ್ ನೋಡ್ರಿ.
ಬಾತ್ರೂಮ್ ಒಂದು ಲೈಟ್ ಆನ್ ಆಗೈತೆ, ಆಮೇಲೆ ವಾಷಿಂಗ್ ಮಿಷಿನ್ ಒಂದು ಚಾಲೂ ಇತ್ತು.
ಈಗ ಮಧ್ಯಾಹ್ನ 12:30 ಆಗೈತೆ ನೋಡ್ರಿ. 12:30ಗೆ ಅಂದ್ರೆ ಊರಿಂದ ಬಂದರು. ಯಾರಂದ್ರೆ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ದೊಡ್ಡಣ್ಣ, ಅವ್ರ ಹೆಂಡತಿ ಮತ್ತು ಅವ್ರದ್ದು ಒಂದು ಮಗಳು ಬಂದರು. ಸೊ ಯಾಕಂತ ನಿಮ್ಗೆ ಗೊತ್ತಾಗಿರ್ಬೇಕು, ಹಿಂದಿನ ವ್ಲಾಗ್ ನೋಡಿದಿರಿ ನನಗೇನು ಪ್ರಾಬ್ಲಮ್ ಆಗಿತ್ತು ಏನು ಅಂಥೇಳಿ. ಸೊ ಆ ವಿಷಯ ಗೊತ್ತಾದ ತಕ್ಷಣ ಊರಿಂದ ಬಂದಾರ. ಸೊ ನಮ್ಮ ಚಿನ್ನು ನೋಡ್ಬೋದು ಅಲ್ಲಿ ಏನಾದರೂ ಒಂದು ಮಾಡ್ಕೊತಿರ್ತಾನೆ ನೋಡ್ರಿ ಅವನ. ಸುಮ್ಮನೆ ಕುತ್ಕೊ ಅಂದ್ರೆ ಕುತ್ಕೋ ಅಲ್ಲ. ಸೊ ನಮ್ಮ ದೊಡ್ಡಮ್ಮ ಡಬ್ಬಿಗಳೆಲ್ಲ ತೊಳ್ಕೊಳತ್ತೇಳ, ಯಾಕಂದ್ರೆ ಊರಿಂದ ಬರ್ಬೇಕಾದ್ರೆ ಬಾಟ್ಲಿ ಒಳಗದು ಹಾಲದು ಎಲ್ಲ ತಂದಿರ್ತಾರೆ, ಮತ್ತು ಡಬ್ಬಿ ಒಳಗೆ ತುಪ್ಪ ತೊಗೊಂಡ್ಬಂದಿದ್ರು. ಸೊ ಹಂಗಾಗಿ ಅದು ಅಂದ್ರೆ ಅವರು ವಸ್ತಿ ಇರಾಕತ್ತಿಲ್ಲಲ್ಲ, ವಾಪಸ್ ಹೊಂಟಿದಾರೆ. ಹಾಗಾಗಿ ಡಬ್ಬಿಗಳು ತೊಳ್ಕೊಳತ್ತೇಳ. ನಾನು ತೊಳಿತೇನೆ ಬಿಡು ಅಂತಾನೆ, ಇಲ್ಲ ನಾ ತೊಳಿತೇನೆ ತಗೋ ಅನ್ನಕತ್ರ. ಸೊ ತೊಳೆದಿಟ್ಕೊಂಡ್ಬಿಟ್ರೆ ಅಂದ್ರೆ ಆಮೇಲೆ ಹೋಗೋ ಮುಂದೆ ಇದು ಅವ್ರದ್ದು ಏನು ಇದನ್ನ ತೊಗೊಂಬಂದಿರ್ತಾರಲ್ಲ ಚೀಲ, ಅದ್ರೊಳಗೆ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಸೊ ನಾನು ಈ ಕಡೆ ಏನು ಮಾಡತ್ತೇನೆ ಅಂದ್ರೆ ಚಹಾ ಮಾಡಕ್ಕೆ ಇಟ್ಟಿದ್ದೆ ನೋಡಿರಿ. ಏನಂದ್ರೆ ನನಗೂ ಏನು ಮಾಡಬೇಕು <laughs> ಅಂತ ಏನೂ ಗೊತ್ತಾಗ್ವತ್ತ, ಸಡನ್ನಾಗಿ ಬಂದುಬಿಟ್ರು ಅವ್ರು. ಆ್ಯಕ್ಚುಲಿ ಮಾರ್ನಿಂಗನ ಬರ್ತೇನೆ ಅಂದಿದ್ರು. ಸೊ ನಾನು ಹಾದಿ ನೋಡ್ಕೊತ ಕೂತಿದ್ನಿ, ಬಟ್ ಲೇಟ್ ಆತಲ್ಲ, ಸೊ ಇನ್ನೂ ಬರವಲ್ರ ಲೇಟ್ ಆಯ್ತು ಅಂಥೇಳಿ ಹೋಗಿ ಮಲ್ಕೊಂಡು ಬಿಟ್ಟಿದ್ನಿ ನಾ ಬೆಡ್ರೂಮ್ ಒಳಗೆ. ಆಮೇಲೆ ಕಾಲ್ ಬಂತು, ಬಂದೇವಂತ ಹೇಳಿ. ಮತ್ತು ಅವ್ರಿಗೆ ಮನೆನೂ ಗೊತ್ತಿರಾಕಿಲ್ಲ ನೋಡ್ರಿ. ಫಸ್ಟ್ ಇದ್ದಿಲ್ಲ ನಾವು, ಆ ಮನೆ ಅಷ್ಟೇ ಗೊತ್ತಿತ್ತು. ಈಗ ಹೊಸದಾಗಿ ಬಂದಿದ್ದೇವಲ್ಲ, ಈ ಮನೆ ಗೊತ್ತಿರಾಕಿಲ್ಲ. ಹಾಗಾಗಿ ಮತ್ತು ಮನೆ ಗೊತ್ತಿಲ್ಲ ಅಂದ್ಕೂಡ್ಲೆ ನಮ್ಮ ಚಿನ್ನುಗ ಸೈಕಲ್ ಕೊಟ್ಟು ಕಳ್ಸಿದ್ನಿ, ಹೋಗು ಕರ್ಕೊಂಡು ಬರೋಕೆ ಅಂಥೇಳಿ. ಅವ ಸೈಕಲ್ ತೊಗೊಂಡು ಹೋಗಿ ಅವ್ರನ್ನ ಕರ್ಕೊಂಡು ಮನೆಗೆ ಬಂದ. ಸೊ ಚಹಾ ಮಾಡಕ್ಕೆ ಇಟ್ಟಿದ್ದೇನೆ, ಚಹಾ ಒಂದು ಆಯ್ತಂದ್ರೆ ಚಹಾ ಹಾಕಿ ಕೊಡ್ಬೇಕು ಕುಡ್ಯಾಕ. ಆ್ಯಕ್ಚುಲಿ ಮಧ್ಯಾಹ್ನ ಚಹಾ ಕುಡಿಯಂಗಿಲ್ಲ, ಬಟ್ ಯಾರೇ ಬರಲಿ ಊರಿಂದ ಗೆಸ್ಟ್ ಅದು ಯಾರು ಬೇಕಾದವ್ರು ಬಂದ್ರೂ ಕೂಡ ಫಸ್ಟ್ ನಾವು ಮಾಡೋದನ್ನ ಚಹಾ ನೋಡಿರಿ, ಆಮೇಲೆ ಉಳ್ಕಿದ್ದ. ಇಲ್ಲಿ ನೋಡ್ಬೋದ ಒಂದು ಪ್ಲೇಟ್ ಒಳಗೆ ಮಾವಿನ ಹಣ್ಣು ಕಟ್ ಮಾಡಿ ಕೊಟ್ಟಿದ್ನಿ ನಮ್ಮ ಚಿನ್ನುಗ, ಯಾಕಂದ್ರೆ ನಮ್ಮ ಅಣ್ಣನ ಮಗಳು ಒಂದು ಐತಿ. ಸೊ ಆಕಿಗೆ ಕೊಡು ಮತ್ತು ಅಣ್ಣ ಮಾಮಾಗ ಮತ್ತು ವೈನಿ ಇದು ಮಾಮಿಗನೂ ಕೊಡು ಅಂತ ಹೇಳಿ. ಸೊ ಹಂಗಾಗಿ ಅದನ್ನ ತೊಗೊಂಡು ಹೊಂಟಾನ ನೋಡ್ರಿ ಕೊಡಾಕಂತ ಹೇಳಿ. ಅವ್ರು ಬ್ಯಾಡ ಬ್ಯಾಡ ಅನ್ನತ್ತಿದ್ರೆ, ಇಲ್ಲ ಹಣ್ಣು ತಿನ್ನಿರಿ ಅಂತ ಹೇಳಿ ಕೊಟ್ಟು ಕಳ್ಸಿದ್ನಿ. ಸೊ ಈ ಕಡೆ ಚಾನೂ ರೆಡಿ ಆಯಿತು.
ಏನಂದ್ರೆ ಮಧ್ಯಾಹ್ನ ಊಟ ಒಂದು ಮಾಡೋ ಟೈಮ. ಸೊ ಫಸ್ಟಿಗೆ ಚಹಾ ಕುಡೀಲಿ, ಆಮೇಲೆ ಏನಂಥೇಳಿ ನೋಡೋಣಂತ ಏನಾದರೂ. ನಮ್ಮ ಚಿನ್ನು ನೋಡ್ರಿ ಇಲ್ಲಿ, ಅವ ಏನದು ಸುಮ್ಮನೆ ಇರಪ್ಪ ಸುಮ್ಮನೆ ಇರಪ್ಪ ಅಂದ್ರೂ ಕೇಳವಲ್ಲ. ಅದೇನೋ ಇದಿರ್ತೈತೆ ನೋಡ್ರಿ, ಏನದು ಸೆವೆನ್ ಅಪ್ ಅದು ಇರ್ತಾವಲ್ಲ, ಅದ ಬೂಚ್ ಇರ್ತಾವೆ ನೋಡ್ರಿ, ಅದನ್ನೆಲ್ಲ ಜಜ್ಜಿದಾನ. ಅದಕ್ಕೆ ದಾರ ಅದು ತೊಗೋತೇನೆ ಅಂಥೇಳಿ ಬಂದು ಬಂದು ಕಾಡ್ಸಾಕತ್ತಿದ್ದ. ಸೊ ಈ ಕಡೆ ನಾನು ಚಹಾ ಹಾಕ್ಕೊಳಕತ್ತಿದ್ದೇನೆ.
ಅವ್ರಿಗೆ ಕೊಡ.
ನಮ್ಮ ದೊಡ್ಡಮ್ಮ ಮೊದಲಿಂದ ಚಹಾ ಕುಡಂಗಿಲ್ಲ ನೋಡ್ರಿ, ಹಾಗಾಗಿ ಶರ್ಬತ್ ಮಾಡ್ಲೇನಂತ ಕೇಳಿದ್ನಿ, ಬೇಡ ಅಂತಂದರು. ನಮ್ಮ ಚಿನ್ನು ಕೇಳಿದ್ರೆ ಅವ ಆಮೇಲೆ ಕುಡಿತಾನಂತಂದ. ಹಾಗಾಗಿ ನಮ್ಮ ಅಣ್ಣಾಗ ವೈನಿಗೆ ಮತ್ತು ಅವ್ರ ಮಗಳಿಗೆ ಅಷ್ಟೇ ಹಾಕ್ಕೊಟ್ವಿ. ಇನ್ನೊಂದು ಏನಂದ್ರೆ ಊರಿಂದ ಯಾರಾದರೂ ಬಂದಾಗ ಅಥವಾ ಗೆಸ್ಟ್ ಯಾರಾದರೂ ಬಂದ್ರೆ ಸಾಕು ಮನೆಯೊಳಗೆ ನಮ್ಮ ತಲೆನ ಓಡಂಗಿಲ್ಲ ನೋಡ್ರಿ. ಒಂಥರ ಏನೋ ಗೊತ್ತಾಗಂಗಿಲ್ಲ. ನಾವು ಚಹಾ ಮಾಡಬೇಕಾದ್ರೂ ಅಷ್ಟೇ ಎಷ್ಟು ಮಾಡಬೇಕು ಏನೂ ಗೊತ್ತಾಗಂಗಿಲ್ಲ. ಬೋಗಣಿ ತುಂಬ ಮಾಡಿಬಿಡ್ತೇವೆ. ಆಮೇಲೆ ನಾ ಬೇಡ ನಂಗೆ ಬೇಡ ನಂಗೆ ಬೇಡ ಅನ್ನಕ್ಕೆ ನಿಂತ್ಬಿಡ್ತಾರೆ. ಅದ್ರಾಗೂ ಹಾಲು ಹಾಕ್ಬಿಟ್ಟಿರ್ತೇವೆ ಗಡಿಬಿಡಿ ಒಳಗೆಲ್ಲ ನಾನು. ಸೊ ಜಾಸ್ತಿ ಆಗಿಬಿಟ್ಟಿರ್ತೈತಿ ಬೋಗಣಿ ತುಂಬ ಚಹಾ. ಸೊ ಅದೊಂದು ಮಿಸ್ಟೇಕ್ ಮಾಡಬಾರ್ದು ನೋಡಿರಿ. ಜಾಸ್ತಿ ಮಾಡಿದರೂ ಕೂಡ ಕರಿ ಚಹಾ ಅಷ್ಟು ನಾವು ಬೇರೆ ಒಂದು ವಾಟಿ ಒಳಗೆ ಇಲ್ಲಾಂದ್ರೆ ಗ್ಲಾಸ್ ಒಳಗದು ಹಾಕಿ ಸಪ್ರೇಟಾಗಿ ತೆಗೆದಿಡ್ಬೇಕು. ಆಮೇಲೆ ಉಳ್ಕಿದ್ದಷ್ಟು ಹಾಲು ಹಾಕಿ ಕುದಿಸಿ ಕೊಡ್ಬೇಕು. ಹಾಗಾಗಿ ಗೊತ್ತಾಯ್ತು ನನಗೆ, ಜಾಸ್ತಿ ಚಹಾ ಮಾಡಿದ್ನಲ್ಲ, ಸೊ ಒಂದು ಗ್ಲಾಸ್ ಒಳಗೆ ಫುಲ್ ತೆಗೆದಿಟ್ಟಿದ್ನಿ. ಆದರೂ ಒಂದು ವಾಟಿ ಅಷ್ಟು ವೇಸ್ಟ್ ಆಯ್ತು. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಒಂದೊಂದು ಸಾರಿ ಹಿಂಗೆ ಆಗ್ತಿರ್ತದೆ. ಸೊ ಇಲ್ಲಿ ನೋಡ್ಬೋದ ನಮ್ಮ ಚಿನ್ನು ದಾರಾದ ತೊಗೊಂಡು ಏನೇನೋ ಕಟ್ ಮಾಡಾಕತ್ತಾನ, ಏನು ಮಾಡ್ತಾನೋ ಗೊತ್ತಿಲ್ಲ.
ನಮ್ಮ ದೊಡ್ಡಮ್ಮ ಮಜ್ಜಿಗೆ ತೆಗಿಯತ್ತೇಳಿ ನೋಡ್ರಿ. ತೆಗಿಯೋ ಮುಂದೆ ಸ್ವಲ್ಪ ಅದ್ರೊಳಗೆ ಬೆಣ್ಣೆ ಬಂತ, ಅದನ್ನ ಹಂಗೆ ತೆಗೆದು ಒಂದು ಬೌಲ್ ಒಳಗೆ ಹಾಕಿಟ್ಟಿದ್ದಾಳ. ಸ್ವಲ್ಪ ಮಜ್ಜಿಗೆ ಕೂಡ ಹಾಕಿಟ್ಟಿದ್ದಾಳ. ಇದನ್ನ ಏನಾದ್ರು ಬಿಸಿ ಬಿಸಿ ಅನ್ನದೊಳಗೆ ಹಾಕೊಂಡ್ ತಿನ್ರಿ, ಇಲ್ಲಾಂದ್ರೆ ರೊಟ್ಟಿ ಒಳಗೆ ಹಚ್ಕೊಂಡ್ ತಿನ್ರಿ, ಚಲೋ ಹತ್ತೈತೆ ಅಂತೇಳಿ. ನಾನ ತಿಂದ್ರೆ ತಿನ್ಬೇಕು, ಇಲ್ಲಾಂದ್ರೆ ನಮ್ಮ ಹಸ್ಬೆಂಡ್ ಅವರು ನಮ್ಮ ಚಿನ್ನು ತಿನ್ನಾಕವಲ್ಲ ಅಂತಾರ. ನಮ್ಮ ಹಸ್ಬೆಂಡ್ ಅವ್ರಿಗೆ ಒತ್ತಾಯ ಮಾಡಿದ್ರೆ ಓಕೆ ಅಂತೇಳಿ ಸ್ವಲ್ಪ ತಿಂತಾರ. ನಮ್ಮ ಚಿನ್ನು ಅಂತೂ ಅಳಾಕ ನಿಂತಾನೆ, ಇದ್ಯಾಕೆ ಕೊಡ್ತಿ ಅದ್ಯಾಕೆ ಕೊಡ್ತಿ ಅಂತ ಹೇಳಿ.
ಉಗುಳ ಆಟದ ಮ್ಯಾಗ
ನಾವಲ್ಲಿ ಸರಿ, ನನಗೆ ಮೊದ್ಲ ಹಲ್ಲ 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 ಇದಾಗ್ಯದ ನಾನು.
ಅವ್ ಕಟ್ಟಿ ಬಾಳ ತಿನ್ನೋದು ಬಿಡ.
ಅದೇ ಅದು ಬ್ರೌನ್ ಇರ್ತಲ್ವ, ಅಲ್ಲೇನು ಹುಡ್ಕ ಮಾಡ್ಕೊಂಡ್ ಕುಂದ್ರ ಅವ.
ಅಲ್ಲಿ ಅಲ್ಲಿ ಕೊಡ.
ನಾವು ನಿನ್ನೆ ನೈಟ್ ಟೂಟಿ ಫ್ರೂಟಿ ಮಾಡಿದ್ವಿ ನೋಡ್ರಿ ಮನೆಯೊಳಗೆ. ನಮ್ಮ ಚಿನ್ನು ಭಾಳ ದಿನದಿಂದ ಮಾಡಿ ಮಾಡೋದು ಕಾಡ್ಸತ್ತಿದ್ದ, ಹಂಗಾಗಿ ಮಾಡಿದ್ನಿ. ಅದನ್ನ ಪ್ಲೇಟ್ ಒಳಗೆ ತೊಗೊಂಬಂದು ಕೊಡಾಕತ್ತಿದ್ದ ಅವ್ರ ಮಾಮಾಗ. ಅವ ಬೇಡ ಬೇಡ ನನಗೆ ಹಲ್ಲು ಇದಾಗ್ತೈತಿ ನೋಸ್ತೈತಿ ಅನ್ನತ್ತಿದ್ದ. ಅದಕ್ಕೆ ಹೆಂಗೆ ಮಾತಾಡಿದ್ ನೋಡಿದ್ರಲ್ಲ. ಅದಾದ್ಮೇಲೆ ಊಟ ಅದೆಲ್ಲ ಆಯ್ತು. ಊಟ ಮಾಡಿಕೊಂಡು ಇವಾಗ ಹಂಗೆ ಸ್ವಲ್ಪ ಕೇರ ಮಾಡೋಣ ಬಾ ಅಂತ ಹೇಳಿ ಕ್ಯಾಸ ನಮ್ಮ ಚಿನ್ನು ಕರ್ಕೊಂಡು ಕೂತಾನ ಅವ್ರ ಮಾಮನ ಮತ್ತು ಶೌರ್ಯನ. ಸೊ ಆಟ ಆಡಕತ್ತಾರ. ನಮ್ಮ ಮನ್ಯಾಗ ಬರಂಗಿಲ್ಲ ಅಂದ್ರೂ ಕೇಳವಲ್ಲ, ನಾನು ಆಡಾಕ ಬೇಕು ಆಡಾಕ ಬೇಕಂತೇಳಿ ಫೋರ್ಸ್ ಮಾಡಿದಾನ.
ಆಮೇಲೆ ವಾಪಸ್ ಸೊರ್ಯಾಗ, ಆಮೇಲೆ ನನಗ ವಾಪಸ್ ನೀನು.
ಏ ಹಿಂಗಿಲ್ಲ, ಹಿಂಗ ರೌಂಡ್ ಹಿಂಗ್ ಬರ್ಬೇಕು.
ಈಗ ಅವ ಆಡಿದಾನಲ್ಲ, ಅವ ಆಡಿ
ವಾಪಸ್ ನಾ, ಆಮೇಲೆ ನೀವು, ಆಮೇಲೆ ನೀನು.
ಹೊಳ್ಳ ನೀವು.
ಬೇಕಂತ.
ಈ ಬುಕಾಣಿ ಬೀಳ್ಬೇಕವ.
ಚಿನ್ನು.
ಅಂಜ ನಮ್ಮ.
ನಾ ಮತ್ ಬರ್ತೇವ.
ಇಲ್ಲ.
ನಾಳೆ ನಾಡ್ದ ಬರ್ತಾ ಕೊಡ್ಲ ಮತ್ತ ತಮ್ಮಲ್ಲ ನೀ.
ಬರ್ತೇನೆ ಇಲ್ಲಿ ಚಿನ್ನು. ಹೇಳಿರ್ ಬಟ್ಟ ಹಿಂಗ ಮಾಡ್ತಾನ ನೋಡ ಹೇಳಿ.
ಇರಬೇಕು ಸ್ವಲ್ಪ.
ಈಗ ಟೈಮ್ 4:30 ನೋಡ್ರಿ. ನಮ್ಮ ಅಜ್ಜಿ ಒಬ್ಬಾಕೆ ಆಗ್ತಾಳೆ ಅಂತೇಳಿ ಎಲ್ಲರೂ ಊರಿಗೆ ಹೋಗಿ ಬಿಟ್ರು, ವಸ್ತಿ ಇರಲಿಲ್ಲ. ಸೊ ನಮ್ಮ ಚಿನ್ನು ಬಸ್ ಸ್ಟಾಪ್ ಅವ್ರಿಗೆ ಹೋಗಿ ಬಿಟ್ಟು ಬರಾಕತ್ತಾನೀಗ.
ಎಲ್ಲಿ ಎಲ್ಲಿ ಹಾಸಾವ ನಂಗ
ಬೇಜಾರಾಗಿ
ನಡಿ.
ಬಿಟ್ಟು ಬಂದು ಪುನಃ ಬೆಂಡ್ರ.
ಇದು ನೋಡ್ರಿ ಮಜ್ಜಿಗೆ ಒಂದು 2 ಲೀಟ್ರ್ ಆಗ್ತಾವ ಇವ. ಫುಲ್ ಅಂದ್ರೆ ಫುಲ್. ಬೆಣ್ಣೆ ಎಲ್ಲ ಬಂತೈತ್ರೊಳಗೆ ಸ್ವಲ್ಪ ಸ್ವಲ್ಪ. ಅಷ್ಟು ಗಟ್ಟಿ ಮಜ್ಜಿಗೆ ಇವ. ಆಮೇಲೆ ಇದು ನೋಡ್ಬೋದ ಹಾಲು ನೋಡ್ರಿ, ಇವೊಂದು 1 ಲೀಟರ್ ಹಾಲು ಅದಾವ ಇವ. ಸೊ ಇದು ಕೂಡ ಗಟ್ಟಿ ಹಾಲು, ಮನೆಯೊಳಗಿಂದನ, ಅಂದ್ರೆ ಎಮ್ಮೆವ. ಸೊ ಎಷ್ಟು ಗಟ್ಟಿ ನೋಡ್ರಿ. ಆಮೇಲೆ ಇದ್ರಾಗ ತುಪ್ಪ ಐತಿ, ತೋರಿಸ್ತೇನ. ಇದ್ ನೋಡ್ರಿ ತುಪ್ಪ ಒಂದು ಇರುವೆ ಬಿದ್ದೈತಿ, ತೆಗಿಬೇಕಿದ್ನ. ಅದ ಅಂದ್ರ ಇಲ್ಲೆಲ್ಲ ಇರ್ವಿ ಬರಾಕತ್ತಿದ್ದೆ ನೋಡ್ರಿ. ಡಬ್ಬಿ ಒಳಗೆ ಹಾಕಿದ ಕೂಡ್ಲೆ ಅಂದ್ರ ಒಂದ್ ಹೆಂಗೋ ಹೋಗಿತ್ತ. ಫುಲ್ ಅಂದ್ರ ಫುಲ್ ಐತಿದ. ಮಸ್ತ್ ಮನಿಯೊಳಗಿಂದನ ಎಮ್ಮಿ ತುಪ್ಪ. ಗಟ್ಟಿ ಅಂದ್ರೆ ಗಟ್ಟಿ, ಎಲ್ಲ ಕಾಸ್ಕೊಂಡು ತಗೊಂಡ್ ಬಂದಾರ. ಮತ್ತೇನ್ ತಂದಾರ ಅಂದ್ರ ಇಲ್ಲಿ ನೋಡ್ಬೋದು, ಬ್ರೆಡ್ಡು, ಸಣ್ಣ ಶೇವ, ಆಮೇಲೆ ಕೇಕ್ ನೋಡ್ರಿ. ಟೂಟಿ ಫ್ರೂಟಿ ಅಂತೂ ಎಷ್ಟು ಹಾಕಿದಾರೆ ಅದ್ರೊಳಗೆ ನೋಡ್ರಿ, ಫುಲ್ ಅಂದ್ರೆ ಫುಲ್ ಹಾಕಿದಾರ. ಅವ್ರ ಊರಿಂದ ಬರ್ಬೇಕಾದ್ರೆ ಯಾವಾಗನೂ ಬುತ್ತಿ ಕಟ್ಕೊಂಡ್ ಬಂದಿರ್ತಾರೆ ನೋಡ್ರಿ. ನಿಮ್ಗೆ ತೋರಿಸಿರ್ತೇನೆ, ಹಿಂದಿನ ಬ್ಲಾಗ್ ಒಳಗದು ನೋಡಿರ್ಬೇಕಾ. ರೊಟ್ಟಿ, ಪಲ್ಯ, ಆಮೇಲೆ ಏನದು ಹಿಟ್ಟಿನ ಚಕ್ಳಿ, ಬದನೆಕಾಯಿ ಪಲ್ಯ, ಚಟ್ನಿ, ಮೊಸರನ್ನ, ಈ ಥರ ಎಲ್ಲನೂ ಕಟ್ಕೊಂಡು ಬಂದಿರ್ತಾರೆ ಬುತ್ತಿ. ಬಟ್ ಈಗ ಯಾರೂ ತಿನ್ನೋದೇ ಇಲ್ಲ ನೋಡ್ರಿ ರೊಟ್ಟಿ ಅದು. ಸೊ ಹಾಗಾಗಿ ಅವನ್ನೆಲ್ಲ ಕಟ್ಕೊಂಡ್ ಬಂದಿಲ್ಲ, ಇಲ್ಲಾಂದ್ರೆ ತೊಗೊಂಡ್ ಬರ್ತೀರ.
ಜಂಪಿಂಗ್ ಜಪಾಕ್ ಜಂಪಿಂಗ್ ಜಪಾಕ್ ಏ ಜಂಪಿಂಗ್ ಜಪಾಕ್ ಜಂಪ್. ಚಿರ, ನಿಮ್ ಟಿವಿ ಗೇಮ್ ನಡಿತೈತಿ? ನಮ್ಮ ಕೈ ಗೇಮ್ ಐತಿ.
ಎಂತದ ಎಂತದ?
Car game.
ನೋಡ್ರಿ, ನಮ್ಮ ಚಿನ್ನು ಮಜ್ಜಿಗೆ ಹಾಕೋತನ ಕುಡಿತಾನಂತೇಳಿ ಮಜ್ಜಿಗೆ ಹಾಕೊಂಡ ಇಲ್ಲಿ ಅರ್ಧ ಚೆಲ್ಲಿದನ್ನ. ಈ ಮಜ್ಜಿಗೆ ಒಂದ್ ಸ್ವಲ್ಪ ಕುಡಿ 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 ಅಂತ ಗಂಟು ಬಿದ್ದ. ಕುಡಿತಾನ ತಗೋ ಅಂತ ಹೇಳಿ ಒಂದ್ ಸ್ವಲ್ಪ ಒಂದ್ ಸಿಪ್ಪು ಕುಡಿದ್ನಿ, ಬಾಯಾಗ ಹಚ್ಚಿದಿ ಬಾಯಾಗ ಹಚ್ಚಿದಿ ಅಂತೇಳಿ ಹಂಗ ಇಟ್ಟು ಓಡೋಗಿದಾನ ನೋಡ್ರಿ. ತಾನ ಕುಡಿ ಅಂದಾನ, ಮತ್ತ ಮಜ್ಜಿಗೆ ಅಂದ್ಕೂಡ್ಲೆ ಬಾಯಿ ಹಚ್ಚಿ ಕುಡಿದ್ನಿ, ಬಾಯಾಗ ಹಚ್ಚಿದ್ದೀನಿ ಅಂತ ಹೇಳಿ ಬಿಟ್ಟೋಗಿದಾನ. ಇದನ್ನ ನೋಡ್ರಿ, ಈ ತರ ಕೊಡೋ ಮಟನೂ ನಿಲ್ಲಂಗಿಲ್ಲ, ಹಂಗ ಹಾಕೊಳಕ್ ಓಡಾಡ್ತಾನ, ಎಲ್ಲ ಚೆಲ್ಲಿ ಬಿಟ್ಟ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋತ ಕೊಡ್ಬೇಕು ನೋಡ್ರಿ, ಇದನ್ನೆಲ್ಲ ಗಲೀಜ್ ಮಾಡಿದಾನ.
ಅಮ್ಮ, ಇಷ್ಟು.
ಒಂದ್ ಪ್ಲೇಟ್ ಒಳಗೆ ಹಾಕೊಂತೀನಿ. ಕೇಕ್ ಬೇಕಂತ ನೋಡ್ರಿ ಅವಂಗ, ಅದಕ್ಕೆ ಕೇಕ್ ತಿನ್ನಂತ ಹೇಳಿದ್ನಿ, ತಗೋಣ. ಹಂಗ ಸ್ವೀಟ್ ಅದು ಅಂದ್ರೆ ಭಾಳ ಇಷ್ಟ, ಏನಿದ್ರು ಬಿಡೋದೇ ಇಲ್ಲ ನಾನು. ಇಲ್ಲಿ ಬಾಟ್ಲಿ ನೋಡ್ರಿ, ಇದ ಬಾಟ್ಲಿ ಒಳಗೆ ತೊಗೊಂಡ್ ಬಂದಿರ ಬಾಟ್ಲಿ ಹಂಗ ಉಳ್ತಾವ. ನಾವಂತೂ ಯೂಸ ಮಾಡಂಗಿಲ್ಲ ಬಾಟಲ್ಗಳು. ಮಜ್ಜಿಗೆ ಮತ್ತು ಇದನ್ನ ಏನದ ಹಾಲು ತೊಗೊಂಬಂದಿರಲ್ಲ ಅದು ಬಾಟ್ಲಿಗಳವ. ಮಜ್ಜಿಗೆ ನಮ್ಮ ಚಿನ್ನು ಅಂತೂ ಕುಡ್ದಿರ್ಕಿಲ್ಲ ನೋಡ್ರಿ, ಹಂಗ ಇಟ್ಟಿದ್ದಂತ ಹೇಳಿದ್ನಲ್ಲ. ಸೊ ಮತ್ತೆ ಇನ್ನೇನ್ ಮಾಡೋದಂತೇಳಿ ನಾನ ಕುಡಿತೇನಂತೇಳಿ ತಗೊಂಡ್ ಬಂದೇನ.
ಯಾಕೆ ಹೇಳು? ಯಾಕೆ ಹೇಳು?
ಯಾಕಂದ್ರ ಸ್ವಲ್ಪ ಬಾಯಿ ಹಚ್ಚಿದ್ನಿ ನೋಡ್ರಿ, ಬಾಯಿ ಹಚ್ಚಿದ ಕೂಡ್ಲೆ ಒಲ್ಲೆ ಅಂದ್ರ ಒಲ್ಲೆ ಅನ್ನಕತ್ತ.
ನೀ ಹಚ್ಚಬಾರ್ದಾಗಿತ್ತು, ಬಾಯಿಗೆ ಕೊಡ್ಬೇಕಲ್ಲ ಮತ್ತ?
ಯಾಕ ಏನಾಗ್ತೈತಿ, ನನ್ ಬಾಯಿ ಒಳಗೇನ್ ವಿಷ ಇರ್ತತಿ ಏನ್ ಹಿಂಗ ಮಾಡ್ತಾನ ನೋಡ್ರಿ. ಮೊದ್ಲೇ ಹಂಗ ಮಾಡ್ತಿರ್ಕಿಲ್ಲ, ಈಗೇನಾಗೈತನೋ ಯಾರ್ ಬೇಕಾದವ್ರು ಇರ್ಲಿ ಬಾಯಿ ಹಚ್ಚಿದ್ರ ಸಾಕದ್ ಮುಟೋದ ಇಲ್ಲ, ಒಲ್ಲೆ ಅಂತಾನ. ಅವನು ಕುಡಿಯೋದಿಲ್ಲ ಬಾಯಿ ಹಚ್ಚಿ. ನೀರ್ ಕುಡಿಬೇಕಾದ್ರೆ ಎತ್ತರಿಸಿ ಕುಡಿತಾನ. ಒಬ್ಬೊಬ್ರು ದೊಡ್ಡವ್ರು ಏನ್ ಮಾಡ್ತಾರ ಅಂದ್ರೆ ಎತ್ತರಿಸಿ ಕುಡಿಯಂಗಿಲ್ಲ, ಬಾಯಿ ಹಚ್ಚೆ ಕುಡಿತಿರ್ತಾರ. ಸೊ ಅವಂಗ ಇಷ್ಟ ಆಗಂಗಿಲ್ಲ. ನಾನು ಹಂಗೇನಿಲ್ಲ, ಒಂದೊಂದ್ಸರಿ ನಂಗೆ ಬೇಕಾದ್ರ ಆರಾಮಾಗಿ ಕೂತು ಕುಡಿಬೇಕಂದ್ರ ಬಾಯಿ ಹಚ್ಚಿ ನೀರ್ ಕುಡಿದಿರ್ತೇನ. ಮತ್ತ ಗಡಿಬಿಡಿ ಒಳಗ್ ಕುಡಿಯತ್ತಿದ್ದೆ ಅಂದ್ರೆ ಬಡ ಬಡ ಎತ್ತರಿಸಿ ಕುಡ್ಬಿಟ್ಟಿರ್ತೇನ. ಸೊ ಮಜ್ಜಿಗೆ ಇನ್ನೇನು ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾನಾ ಕುಡಿಯತ್ತೇನ. ಮಸ್ತ್ ಅಂದ್ರೆ ಮಸ್ತ್ ಅದ. ಮತ್ತೆ ಸುಮ್ಮನೆ ಯಾಕೆ ಚಲೋ ಅಂತ ಆಕ್ಚುಲಿ ಹೇಳ್ಬೇಕಂದ್ರೆ ಇದನ್ನ ಹೋಗಿ ಚಲ್ಲಾಕ್ ಹೋಗಿದ್ ನೋಡ್ರಿ, ಸಿಂಕ್ ಒಳಗ್ ಹೋಗಿ ಬಾಯಿ ಹಚ್ಚಿದೀನಿ ಅಂತೇಳಿ ಅರ್ಧ ಸುರ್ವಿದ್ದ. ಆಕ್ಚುಲಿ ಇದು ಫುಲ್ ಇತ್ತಿದ, ಅರ್ಧ ಚೆಲ್ಲಿದ್ದ. ಮತ್ತ ಬೈದ್ ಕೂಡ್ಲೆ ಅದನ್ನ ತೆಗೆದಿಟ್ಟಾನ, ಇಲ್ಲ ಎಲ್ಲಾ ಚೆಲ್ಲೇ ಬಿಡ್ತಿದ್ದ.
ಹ್ಮ್ ಹ್ಮ್
ಹಂಗ ಇಟ್ಬಿಟ್ರ ಹುಳಿಯಾಗಿ ಬರ್ತಾವ ಬೇಗನ. ಮಜ್ಜಿಗೆ ಅಂಬ್ರ ಮಾಡೋಣ ಚಿನ್ನು,
ಅಂದ್ರೆ
ಮಜ್ಜಿಗೆ ಅಂಬ್ರ ಕುಡ್ದಿರ್ತಿಲ್ಲ ಹೊಟ್ಟೆೊಳಗೆ ಹಾಕಿ.
ಹ್ಮ್
ಮಣ್ಣು
ಹಾ.
ನಮ್ಮ ಮನೆಯೊಳಗ ಮಜ್ಜಿಗೆ ಇದ್ರೆ ಜಾಸ್ತಿ ಮಜ್ಜಿಗೆ ಅದು ಏನು ಕುಡಿಯಂಗಿಲ್ಲ ನೋಡ್ರಿ. ಅದನ್ನ ಹಿಟ್ ಕಲಸಿ ಅದಕ್ಕೆ ಬೆಳ್ಳುಳ್ಳಿ ಅದು ಹಾಕಿ, ಖಾರ ಮೆಣಸಿನ್ಕಾಯಿ ಜಜ್ಜಿ, ಅಲ್ಲ ಜಜ್ಜಿ, ಕೊತ್ತಂಬರಿ ಅದು ಹಾಕಿ ಹಿಟ್ ಕಲಸಿ ಮಜ್ಜಿಗೆ ಅಂಬ್ರ ಅಂತ ಹೇಳಿ ಮಾಡ್ತೀವಿ. ಭಾರಿ ಅಂದ್ರೆ ಭಾರಿ ಟೇಸ್ಟಿ ಆಗಿರ್ತೈತಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಹೇಳ್ರಿ, ನಾನು ಅದ ರೆಸಿಪಿ ಶೇರ್ ಮಾಡ್ತೇನೆ ಯಾವ ಥರ ಮಾಡ್ಬೇಕಂತ ಹೇಳಿ. ಸೊ ಇನ್ನೊಂದು ಸ್ವಲ್ಪ ಐತಿ, ಬಿಡಾಕು ಆಗೋತ್ತು ಕುಡಿಯಾಕು ಆಗೋತ್ತು, ಹಂಗಾಗೈತಿ.
ಏನಂದ್ರೆ ಹೋಗ್ಬೇಕಾದ್ರ ಚೀಲಾನ ಕೊಡವಲಾಗಿದ್ ನೋಡ್ರಿ ಅವ್ರಿಗೆ. ಎಷ್ಟು ಓಡಾಡ್ಸಿದಂದ್ರ ನನಗಂತೂ ನಕ್ ನಕ್ ಸಾಕಾಯ್ತು. ಅದೆಲ್ಲ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಯಾಕಂದ್ರ ಒಂದೊಂದ್ಸರ ಮಾಡಾಕ ನೆನಪಾಗಂಗಿಲ್ಲ. ಸೊ ಚೀಲ ಹಿಡ್ಕೊಳಣ ಒಟ್ಟ ಓಡಾಡ್ಸಾಕತ್ ಬಿಟ್ಟ, ಒಟ್ಟ ಅವ್ರಿಗೆ ಬಿಡವಲ್ಲ, ನಾ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ ಚೀಲ ಅಂತ ಹೇಳಿ. ಮಳಿ ಬಾಳ್ ಬರಾತೈತಿ, ಓ ಹಂಗ್ ಮಾಡ್ಬೇಡ ಅಂತಂದ್ರುನು ಕೇಳವಲ್ನ. ಅವ್ರು ನೋಡಿದ್ರ ಇಲ್ಲ ಮತ್ ಲೇಟ್ ಆಗ್ತೈತಿ ನಮ್ಗ ಊರಿಗ್ ಹೋಗಾಕ. ಮತ್ತ ಅಲ್ಲಿ ಅಂದ್ರ ಅವ್ರ ಏನ್ ಮಾಡಿದಾರ ಅಂದ್ರೆ ಪ್ರತಿ ಸಾರಿ ಕಾರ್ ಗಾಡಿ ತಗೊಂಡ್ ಬಂದಿರ್ತಾರ ನೋಡ್ರಿ. ಸೊ ನಾನು ಈ ಸರಿನೂ ಕಾರ್ ಗಾಡಿನ ತಗೊಂಡ್ ಬಂದಿರ್ತಾರ ಅಂತ ಅನ್ಕೊಂಡಿದ್ನಿ, ಬಟ್ ಅವ್ರೇನ ಕಾರ್ ಗಾಡಿ ತಂದಿರ್ಲಿಲ್ಲ, ಬಸ್ಸಿಗೆ ಬಂದಿರ. ಬಟ್ ನಾನ ಮನಿಗ್ ಬರೋ ಮಟನು ಕಾರ್ ಗಾಡಿ ಒಳಗ ಬರ್ತಾರ ಅನ್ಕೊಂಡಿದ್ನಿ. ಸೊ ಫೋನ್ ಹಚ್ಚಿದ ಕೂಡ್ಲೆ ಅಂದ್ರ ಅವಾಗೂ ಗೊತ್ತಾಗ್ಲಿಲ್ಲ ನನ್ಗ ಅವ್ರು ನಡ್ಕೊಂಡ್ ಬರತ್ತಾರಂತೇಳಿ. ಬಸ್ಸಿಗೆ ಬಂದಿದ್ರಂತ. ಆಮೇಲೆ ಅಲ್ಲಿ ಬಸ್ ಸ್ಟಾಪ್ ಇಂತೇಳಿ ಸ್ಟಾಪ್ ಮಾಡ್ಬಿಟ್ಟು ಆಟೋದಾಗ ಮನಿಗ್ ಬರಾತಿದ್ರು. ಅಡ್ರೆಸ್ ಗೊತ್ತಾಗಿಲ್ಲ ಅನ್ಕೊಳ್ಳಿ ಅವ್ನು ಕಳ್ಸಿದ್ನಿ, ಹೋಗಿದ್ದ, ಕರ್ಕೊಂಡ್ ಬಂದ ಆರಾಮಾಗಿ ಹೋಗಿ. ಆಮೇಲೆ ಇದ್ರು ಭಾಳೋತಿದ್ರ ಆ್ಯಕ್ಚುಲಿ, ಭಾಳೋತಿದ್ದು. ಆಮೇಲೆ ಹೋಗ್ತೇನೆ ಹೋಗ್ತೇನೆ ಅನ್ನಕತ್ರ ಅವ್ರ.
ಊಟ ಮಾಡಿಸಿ ಕಳ್ಸ.
ಊಟದು ಒಲ್ಲೆ ಒಲ್ಲೆ ಅನ್ನತ್ತಿದ್ರ. ನಾನು ಊಟ ಮಾಡ್ರಿ ಮಾಡ್ರಿ ಅಂತ ಹೇಳಿ ಫೋರ್ಸ್ ಮಾಡಿದ ಕೂಡಲೇ ರೊಟ್ಟಿ ಏನು ಜಾಸ್ತಿ ಇರ್ಲಿಲ್ಲ, ಯಾಕಂದ್ರೆ ರೊಟ್ಟಿ ಮಾಡಿರ್ಕಿಲ್ಲ ನಾನು.
ಅಮ್ಮ ಅಮ್ಮ
ನಮ್ ಚಿನ್ನು ಮಾತಾಡಕ ಕೊಡಲ್ಲ ನೋಡ್ರಿ, ನಡಕ್ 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 ತಲಿ ತಿನ್ನಾಕತ್ತಾನ. ಅದಕ್ಕೆ ಕಟ್ ಮಾಡೋದು ಮತ್ತು ಅವನ ಜೊತೆ ಮಾತಾಡೋದು, ಆಮೇಲೆ ಮತ್ತೆ ವ್ಲಾಗ್ ಮಾಡೋದು ಮಾಡೋದಾಗತ್ತೈತಿ. ಸೊ ಅವ್ರು ಹೇಳಿರ್ಲಿಲ್ಲ, ಸಡನ್ಲಿ ಫೋನ್ ಹಚ್ಚಿ ಬರ್ತೀವಿ ಅಂತ ಹೇಳ್ಬಿಟ್ರು. ಇನ್ನೇನು ಮಾಡೋದು ಅಂತೇಳಿ ಸುಮ್ಮನೆ ಆಗ್ಬಿಟ್ನಿ. ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಒಂದು ಇರಾಕಿಲ್ಲ. ಇವಾಗ ಸಂಡೇ, ಬಟ್ ಅವ್ರಿಗೆ ಒಂದು ಮ್ಯಾರೇಜ್ ಇತ್ತು ಅಂದ್ಕೂಡ್ಲೆ ಅವ್ರು ಹೋಗ್ಲೇಬೇಕಾಗಿರುವಂಥ ಸಂದರ್ಭ ಇತ್ತು. ಸೊ ಅವ್ರ ಮ್ಯಾರೇಜ್ಗೆ ಹೋದ್ರು. ಮತ್ತು ನಾನು ಚಿನ್ನು ಇಬ್ಬರೇ ಉಳಿದ್ವಿ. ಮತ್ತು ಬಂದರು, ಬಂದು ಚಾದು ಕುಡಿದ್ರು, ಕೂತ್ರು, ಸ್ವಲ್ಪ ಮಾತಾಡ್ಕೊಂಡು ಆಮೇಲೆ ಊಟ ಅದು ಕೊಟ್ನಿ, ಊಟ ಮಾಡಿದ್ರು. ಆಮ್ಲೆಟನ್ನು ಮಾಡಿದ್ನಿ. ಸೊ ಆಮ್ಲೆಟು ಬ್ರೆಡ್ಡು ಎಲ್ಲನೂ ಮಾಡಿಕೊಟ್ನಿ, ತಿಂದರು. ಅನ್ನ ಸಾರ ಬೇಕಾದವ್ರು ಅನ್ನ ಸಾರ ಉಂಡ್ರು, ರೊಟ್ಟಿ ತಿಂದರು, ಆಯಿತು. ಆಮೇಲೆ ಹೋಗ್ತೇವೆ ಹೋಗ್ತೇವೆ ಅನ್ನಕತ್ರ ಮಳಿ ಅಷ್ಟೊತ್ತಿಗೆ ಜೋರಾಗೆ ಮಳೆ ಬರಾಕತ್ತಿತ್ತ. ಈಗಂತೂ ಹೆಂಗಾಗೈತಂದ್ರ ಮಳೆಗಾಲಗತಿನ ಅನ್ಸಾತೈತಿ ನೋಡ್ರಿ. ಫುಲ್ ಜೋರು ಕಂಟಿನ್ಯೂ ಡೈಲಿ ಬಂದ ಬರ್ತೈತಿ, ಸ್ವಲ್ಪಾರ ಬಂದ್ ಹೋಗೇ ಬಿಟ್ಟಿರ್ತೈತಿ ಮಳಿ.
ಅಮ್ಮ
ಸೊ ಜೋರ್ ಮಳಿ ಆಗತೈತಿ. ಮತ್ ಕಾಡಾಕತ್ ನೋಡ್ರಿ, ಮಾತಾಡಕ ಕೊಡಲ್ಲ.
ಅಮ್ಮ, ಇನ್ನು ಒಂದ ವೀಕ್ ಐತ್ಲೋ ಕೋಲ್ಡ್ ವೀಕ್ ಬರೋದಲ್ಲ ಮಮ್ಮ ಮತ್ತ.
ಏನು? ಹಾ, ಕಾಲ್ ಬರತೈತಿ ಒಂದ್ ನಿಮಿಷ. ಸಿಕ್ಕಾಪಟ್ಟೆ ಸುಸ್ತಾಗತೈತಿ ನೋಡ್ರಿ, ಒಂಥರ ಆರಾಮಿಲ್ಲ ಅಂದ್ಕೂಡ್ಲೆ. ಕಾಲ್ ಬಂದಿತ್ತ, ನಮ್ಮ ಹಸ್ಬೆಂಡ್ ಅವ್ರು ಕಾಲ್ ಮಾಡಿದ್ರು. ಅವಾಗಿಂದ ನಾ ಒಂದ್ ಎರಡು ಸಲ ಕಾಲ್ ಮಾಡಿದ್ನಿ, ಯಾಕಂದ್ರೆ ಊರಿಗೆ ಹೊಂಟಿದ್ರಲ್ಲ ಅವ್ರ. ಸೊ ಊರಿಗೆ ಹೊಂಟಾರ, ಇನ್ನ ಬರೋದು ಎಷ್ಟೊತ್ತಾಗ್ತೈತಿ ನೀವು ಅಂತ ಹೇಳಿ. ಸೊ ಅವು ಲೇಟ್ ಆಗ್ತೈತಿ ಬರೋದೇನ ಅನ್ನಕತ್ರ. ಎಷ್ಟು 5:30 5 ಗಂಟೆ ಹಿಂಗೆ ಲೇಟ ಆಗ್ತೈತಿ, ನಂದು ಟೈಮ್ ಇಷ್ಟ ಅಂತ ಹೇಳಕ್ ಬರಂಗಿಲ್ಲ ಅನ್ನಕತ್ರು. ಅದಕ್ಕೆ ಮತ್ತು ಅವ್ರ ವೇಟ್ ಮಾಡಿ ಮಾಡಿ ನಮ್ಮ ಹಸ್ಬೆಂಡ್ ಅವ್ರಿಗೋಸ್ಕರನ ವೇಟ್ ಮಾಡ್ಸಿದ್ನಿ ಅವ್ರನ್ನೆಲ್ಲಾರನು. ಊರಿಗೆ ಹೋಗ್ಬೇಡ್ರಿ, ಇನ್ನೊಂದು ಸ್ವಲ್ಪ ನಿಲ್ರಿ, ಒಂದು ಸಾರಿ ನಿಮ್ಮ ನೋಡ ಎಲ್ನ, ಅವ್ರಿದ್ದಾಗ ಬರೋದೇ ಇಲ್ಲ ನೀವು ಅಂಥೇಳಿ. ಸೊ ಆಯ್ತಂತೇಳಿ ಕೂತ್ರು ಕೂತ್ರು ಭಾಳ ಟೈಮ್ ಆಯ್ತಾ. ಮತ್ತು ಮಳೆ ಜೋರು ಬರಾಕತ್ ಕೂಡಲೇ ಇನ್ನು ಹಿಂಗೆ ಕೂತ್ರ ಇದು ಮಳೆ ಅಂತೂ ಬಿಡಂಗಿಲ್ಲ, ಹಂಗೆ ಕಂಟಿನ್ಯೂ ಬರ್ತಿರ್ತೈತನ, ಬ್ಯಾಡ ತಗೋ ನಾವು ಹೋಗ್ತೇವೆ ಮತ್ತೊಮ್ಮೆ ಬರ್ತೇವೆ ಅಂತ ಹೇಳಿ ಮಳೆ ಸಣ್ಣಗೆ ಬರಾತಿತ್ತು, ಆದರೂ ಹೋದರು. ಛತ್ರಿ ಕೊಡಾತಿದ್ನಿ, ಛತ್ರಿನೂ ಬೇಡ ಅನ್ನಕತ್ರ, ಇಲ್ಲ ಅಲ್ಲೇ ಐತ್ ತಗೋ ನಮ್ದು ಗಾಡಿಯೊಳಗೆ ಇಟ್ಟಿದ್ದೇವೆ ಅಂಥೇಳಿ. ಮತ್ತು ನಮ್ಮ ಚಿನ್ನು ಹೋಗಿ ಬಿಟ್ಟು ಬಂದ. ಎಲ್ಲಿ ಮಠ ಬಿಟ್ಟು ಬಂದ ಚಿನ್ನು?
ಆ ನಂದಿನಿ ಅಂಗಡಿ ಐತ್ಲ, ಅಲ್ಲಿ ಫುಲ್ ಒಂದು ರೋಡ್ ಹೋಕತ್ಲ, ಫುಲ್ ರೋಡ್ ಫುಲ್ ಟಾಪ್,
ಹಾಂ, ಮ್ಯಾಲ ಸೀದಾ ಬಿಟ್ಟು ಬಂದ.
ಫುಲ್ ಟಾಪ್.
ಇವಂಗ ಹೆಂಗಾಗೈತಂದ್ರೆ ನಮ್ಮ ಚಿನ್ನೋಗ ಮನಿಗೆ ಊರಿಂದ ಯಾರೂ ಬರೋದಿಲ್ಲ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ. ಹಾಗಾಗಿ ಅಪರೂಪಕ್ಕೆ ಯಾರಾದರೂ ಬಂದಾಗ ಊರಿಂದ ಅವಂಗೊಂಥರ ಏನೋ ಒಂಥರ ಖುಷಿ, ಯಾರ ಬಂದ್ರ ಅವ್ರ ಜೊತೆ ಮಾತಾಡ್ಕೊಂಡು. ಇನ್ನೊಂದೇನಂದ್ರೆ ಅವ ಭಾಳ ವರ್ಷದಿಂದ ನೋಡಿರ್ಲಿಲ್ಲ ಅಂದ್ರೂ ಅವ ಏನು ಮಾಡ್ತಾ ಅಂದ್ರೆ ಅವ್ರ ಜೊತೆ ಸ್ವಲ್ಪ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ ಕೂಡ ಫುಲ್ ಮಿನ್ಗಲ್ ಅಂದ್ರೆ ಮುಗೀತ, ಫುಲ್ ಕ್ಲೋಸ್ ಆಗಿಬಿಡ್ತಾನ. ಸೊ ಹೋಗೋ ಒಂದು ಒಟ್ಟ ಬಿಡವಲ್ಲ ನಾನು. ಅವ್ರು ಭಾಳ ಅಂದ್ರೆ ನಮ್ಮ ಮದ್ವೆ ಆದಾಗಿಂದ ಒಟ್ಟನ ಅಷ್ಟು ಬಂದೇ ಇಲ್ಲ ಅವ್ರು. ಒಂದು ಭಾಳ ಮಾಡ್ಯಾರ, ಒಂದು 3-4 ಸಾರಿ ಅಷ್ಟ. ನಮ್ಮ ದೊಡ್ಡಮ್ಮ ಅಂತೂ ನಮ್ಮ ದೊಡ್ಡಮ್ಮ ಇದು ಎರಡನೇ ಸಾರಿ ಬಂದಿರೋದು. ಆಮೇಲೆ ನಮ್ಮ ವೈನಿ ಒಂದು 2-3 ಸಾರಿ ಬಂದಾಳ. ನಮ್ಮ ಅಣ್ಣ ಒಂದು 3 ಸಾರಿ ಅಷ್ಟೆ. ಸಮ್ ರೀಸನಿಂದ ಅಕಸ್ಮಾತ್ ಅವ್ರು ಬರ್ಬೇಕನ್ನೋ ಒಂದು ಇದಿತ್ತಂದ್ರೂ ಒಂದು ಬೆಕ್ಕು ಅನ್ನೋದು ಇರ್ತೈತೆ ನೋಡ್ರಿ, ಅಡ್ಡ ಬೆಕ್ಕ, ಆ ಥರ ಏನಾದರೂ ಒಂದು ಬಂದು ಅವ್ರು ನಮ್ಮ ಮನೆಗೆ ಬರ್ದಂಗೆ ತಡೆಯೋ ಥರ ಇದು ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಬರೋಕೆ ಆಗ್ತಿರ್ಲಿಲ್ಲ. ಅಂದ್ರೆ ಇರ್ತೈತ್ರಿ ಹಂಗೆ ಲೈಫ್ ಒಳಗೆ, ಎಲ್ಲರ ಲೈಫ್ ಹಿಂಗೆ ಅಂತ ಹೇಳೋಕ್ಕಾಗಂಗಿಲ್ಲ. ಇನ್ನೊಂದಂದ್ರೆ ಪರ್ಸ್ನಲ್ ಲೈಫ್ ಬಗ್ಗೆ ಅಷ್ಟು ಕ್ಲಿಯರಾಗಿ ಏನು ಎತ್ತಂತ ಹೇಳಕ್ಕೂ ಆಗಂಗಿಲ್ಲ. ಕೆಲವರೆಲ್ಲ ಹೇಳ್ತಿರ್ತಾರೆ ವ್ಲಾಗ್ ಒಳಗೆ ಹಂಗೆ ಹಿಂಗೆ ಪ್ರತಿಯೊಂದನ್ನು ಹೇಳ್ತಿರ್ತಾರೆ. ಒಂದು ಗಂಡನ ಮನೆದಾಗಲಿ, ಹೆಂಡತಿ ಮನೆ ಇದು ತವ್ರ ಮನೆದಾಗಲಿ ಪ್ರತಿಯೊಂದನ್ನು ಶೇರ್ ಮಾಡ್ಕೋತಿರ್ತಾರೆ. ಏನೋ ಒಂದು ಈ ಕಡೆ ಯಾರೋ ಏನೋ ಅನ್ಕೊಡಕ್ಕೆ ಅದನ್ನ ಶೇರ್ ಮಾಡ್ಕೋತಾರೆ, ಆ ಕಡೆಯಿಂದ ಯಾರೋ ಏನೋ ಅನ್ಕೊಡಕ್ಕೆ ಅದನ್ನ ಶೇರ್ ಮಾಡ್ಕೋತಾರೆ. ಬಟ್ ನನಗೆ ಅದೊಂದು ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ನನಗೆ ಮೊದ್ಲಿಂದನೂ ಹಂಗೆ ಯಾರೋ ಏನೋ ಏನೇ ಒಂದು ಹೇಳ್ಬೇಕಂದ್ರೂ ಕೆಲವೊಂದು ಮನಸ್ಸುಗಳು ಹೆಂಗಿರ್ತಾವಂದ್ರೆ ಮನಸ್ಸು ಬರಂಗಿಲ್ಲ, ನಮ್ಮ ಫ್ಯಾಮಿಲಿ ಮ್ಯಾಟ್ರ್ಗಳನ್ನ ಹೇಳ್ಬಾರ್ದು ಅಂತೇಳಿ ಅನಿಸ್ಬಿಟ್ಟಿರ್ತೈತಿ. ಈ ಕಡೆ ಆದ್ರೂ ಅಷ್ಟೇ ನಂಗೆ ಸಾಕಷ್ಟು ಹೇಳ್ಬೇಕಂದ್ರೂ ಹೇಳೋಕ್ಕಾಗಂಗಿಲ್ಲ. ನಾನಾತು ನಮ್ಮ ಹಸ್ಬೆಂಡ್ ಅವರು ಆತು ಹಾಗೆ ಮೊದಲಿಂದನೂ ಬೇಡ ಯಾಕೆ ಅದೆಲ್ಲ ನಮ್ಗೆ ಯಾಕೆ ಬೇಕಾ ಅಂಥೇಳಿ ಸುಮ್ಮನೆ ಇದ್ಬಿಟ್ಟಿರ್ತೇವೆ. ಸೊ ನೋಡೋಣಂತ ಯಾವತ್ತಾದರೂ ಒಂದಿನ ಶೇರ್ ಮಾಡ್ಕೋತೇನೆ. ಕೆಲವರಿಗೆ ಕುತೂಹಲ ಇರ್ತೈತಿ, ಏನು ಹಿಂಗೆ ಇವ್ರ ಮನೆಯೊಳಗೆ ಜಾಸ್ತಿ ಜನ ಇಲ್ಲ, ಮತ್ತು ಜಾಸ್ತಿ ವ್ಲಾಗ್ ಒಳಗೆ ಯಾರನ್ನೂ ತೋರ್ಸಂಗಿಲ್ಲ ಅಂತೇಳಿ ನನಗದು ಇಷ್ಟನೂ ಆಗೋದಿಲ್ಲ. ಒಂದೊಂದು ಸರಿ ಏನಂದ್ರೆ ನನ್ನ ಗಂಡನ ಮನೆ ಕಡೆ ಆಗಲಿ ತವ್ರ ಮನೆ ಕಡೆ ಆಗಲಿ ಕೆಲವೊಬ್ಬೊಬ್ಬೊಬ್ರನ್ನ ತೋರ್ಸಕ್ಕೆ ನಂಗೆ ಇಷ್ಟಪಡಂಗಿಲ್ಲ. ಯಾಕಂದ್ರೆ ಹೆಂಗಾಗ್ತೈತಿ, ಅಪರೂಪಕ್ಕೆ ಬಂದವ್ರನ್ನ ಏನು ತೋರ್ಸೋದು ಹೇಳ್ರಿ. ಅವಾಗವಾಗ ಬರ್ಕೊಂತಿದ್ದು ಏನೋ ನಮ್ಮ ಮ್ಯಾಗ ಪ್ರೀತಿ ಇತ್ತಂದ್ರೆ ನಾವು ವಿಡಿಯೋ ಮಾಡಿ ತೋರಿಸ್ಬೋದು. ಕೆಲವೊಂದು ಸಾರಿ ನಾವು ಕೆಲವ್ರದ್ದು ಮಾಡಂಗೇ ಇಲ್ಲ. ನಾನು ಒಂದೊಂದು ಸಾರಿ ಮಾಡ್ತಿದ್ದೆ, ಒಂದೊಂದು ಸಾರಿ ಆವಾಗ ಅನ್ಸಿತ್ತು ನನಗೆ ಯಾಕೆ ಮಾಡ್ಬೇಕಾ, ಏನು ಒಂಥರ ಬೇರೆದವ್ರ ಗತೆ ಬಂದು ಹೋಗೋರ್ನ ಏನು ವಿಡಿಯೋ ಮಾಡಿ ತೋರಿಸ್ಬೇಕಾ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಸೊ ಹಂಗಾಗಿ ನಾ ಮಾಡೋದು ಸ್ಟಾಪ್ ಮಾಡಿದೆನ. ಸೊ ನನ್ನ ವ್ಲಾಗ್ ಒಳಗೆ ಜಸ್ಟ್ ಏನು ನಾನು ಇಟ್ಕೊಂಡೇನಂದ್ರೆ ಒಂದು ಪಾಸಿಟಿವ್ ಅಷ್ಟೇ ತೋರಿಸ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಹಾಗಾಗಿ ನಾನು ಪ್ರತಿಯೊಂದನ್ನು ಶೇರ್ ಮಾಡ್ಕೊಳಂಗಿಲ್ಲ. ಟೈಮ್ ಬಂದಾಗ ಮಾತ್ರ ಶೇರ್ ಮಾಡ್ಕೊಳ್ತೇನೆ. ಅದು ಟೈಮ್ ಬರಬೇಕು, ಹೇಳಲೇಬೇಕು ಅನ್ನುವಂಥದ್ದು ಆವಾಗ. ಸೊ ಈ ಥರ ಐತೆ ನೋಡ್ರಿ. ಸೊ ಖುಷಿ ಆಗದೇವಿ, ನಮ್ಮ ಪಾಡಿಗೆ ನಾವು ಖುಷಿ ಆಗದೇವಿ. ಸೊ ನಾನು ತೋರ್ಸೋದಷ್ಟೆ, ನಾನು ನಮ್ಮ ಫ್ಯಾಮಿಲಿ ಎಷ್ಟೈತಿ ಅಷ್ಟೇ ತೋರಿಸ್ತಿರ್ತೇನೆ ನಾನು. ಸೊ ಊರಿಂದ ಬಂದಾಗ ನನಗೆ ಮನ್ಸಿಗೆ ಅನ್ಸಿತ್ತು ಅಂದರೆ ತೋರಿಸ್ತಿರ್ತೇನೆ, ಇಲ್ಲ ಅಂತಂದ್ರೆ ತೋರ್ಸಂಗಿಲ್ಲ ನಾ. ಸೊ ಇಷ್ಟೇ. ಈಗ ನಮ್ಮ ಹಸ್ಬೆಂಡ್ ಅವ್ರು ಕಾಲ್ ಮಾಡಿದ್ರು, ಬರಾಕತ್ತಾರಂತ. ಇನ್ನೊಂದು 20 ಮಿನಿಟ್ಸ್ ಒಳಗೆ ಬರ್ತೇನಂದಾರ. ಮಳೆ ಒಂದು ಬರಾತಿತ್ತು, ಈಗ ಸ್ಟಾಪ್ ಆಗೈತಿ. ಸೊ ಅವ್ರು ಬಂದ ಮ್ಯಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾನೆ. ಅಲ್ಲಿವರೆಗೆ ನಾ ತಲೆ ಕೊಟ್ಬಿಡ್ತೇನೆ ನನ್ನ ಕಡೆ, ತಿನ್ನು ತಿನ್ನು ಅಂತೇಳಿ. ಅಲ್ಲ ತಲೆ ತಿನ್ನವ. ಮೂಗ ನೋಡ್ರಿ, ಮೂಗ್ ಮ್ಯಾಗ ಇಲ್ಲಿ ಕುಂಕುಮ ಹತ್ತೈತಿ. ಇದೇನು ಇದು ಆರಾಮಿಲ್ಲ ಅಂತೇಳಿ ಕುಂಕುಮ ಹಚ್ಕೊಂಡಿರ ಅನ್ಬ್ಯಾಡ್ರಿ. ಯಾಕಂದ್ರೆ ನಮ್ಮ ವೈನಿಗ ಹೋಗ್ಬೇಕಾದ್ರೆ ಕುಂಕುಮ ಹಚ್ಚತ್ತಿದ್ನಿ. ಅಂದ್ರೆ ಊರಿಂದ ಯಾರಾದರೂ ಬಂದ್ರೆ ಮನೆಗೆ ವಾಪಸ್ ಹೋಗ್ಬೇಕಾದ್ರೆ ಹಂಗೆ ಕಳಿಸ್ಬಾರ್ದಲ್ಲ, ಕುಂಕುಮ ಅಷ್ಟು ಹಚ್ಚಿ ಕಳಿಸ್ಬೇಕಾ ಮುತ್ತೈದೆಯವ್ರನ್ನ. ಸೊ ಹಂಗಾಗಿ ಕುಂಕುಮ ಹಚ್ಚಿದ್ನಿ, ಅಕ್ಕಿ ನನಗೆ ಹಚ್ಚಿದ್ಲ. ಸೊ ಅದು ಐತಿ, ಮೂಗ್ ಮ್ಯಾಗ ಹಚ್ಚಿದಾಳಲ್ಲ, ಮೂಗೆಲ್ಲ ಕೆಂಪಾದಂಗೆ ಆಗೈತಿ.
ನುಂಗವಲ್ಲ ಇಲ್ಲ, ನನ್ನ ದೂರ ಇದ್ಯಾರು ಮಮ್ಮ?
ಹ್ಞೂ
ಈಗ 6, 6:30 ಆಯ್ತು ನೋಡ್ರಿ. ಇಷ್ಟು ಲೇಟ್ ಮಾಡಿ ನಮ್ಮ ಹಸ್ಬೆಂಡ್ ಅವ್ರು ಬಂದರು. ಇವ್ರು ಹಾದಿ ನೋಡ್ಕೊಂತ ನಾ ಏನಾದರೂ ಊರಿಗೆ ಹೋಗೋರ್ನ ತಡೆದಿದ್ನಂದ್ರೆ ಇಷ್ಟು ಲೇಟ್ ಆಗಿಬಿಡ್ತಿತ್ತು. ಸೊ ಬರ್ಗೊಡ್ಕಂದ್ರೆ ನಮ್ಮ ಸುಂದ್ರಿ ಒದ್ರಾಕ ಚಾಲು ಮಾಡಿದಾಳ ಮ್ಯಾವ್ ಮ್ಯಾವ್ ಅಂಥೇಳಿ.
ನೋಡು.
ದೇವಿ ಟೆಂಪಲ್ ಚಿತ್ರೊಳಗ ಯಾಕೆ ಹುಟ್ಟಿರಿ?
ಯಾಕೆ ಯಪ್ಪ ದೇವ್ರೆ. ಪುಟ್ಟಿ ನೋಡಲ್ಲ ಇಲ್ಲ, ಒಂದು ನಿಮಿಷ.
ಈಗ ನಮ್ಮ ಹಸ್ಬೆಂಡ್ ಅವ್ರು ಬಂದ್ರು ನೋಡ್ರಿ.
ಬಾಲೋನಿ
ನೋಡಿದ್ರ ನಮ್ಮ ಚಿನ್ನು ಸುಂದ್ರನ್ ಕರ್ಕೊಂಡು ಡ್ಯಾನ್ಸ್ ಮಾಡ್ಸತ್ತಾನ.
1
ಇವ್ರ ವಿಡಿಯೋ ಮಾಡತ್ತಾರ.
1 2 3 ಗೋ. ಡಮ್ರು ಡ್ಯಾನ್ಸ್ ಡಮ್ರು ಡ್ಯಾನ್ಸ್ ಡಮ್ರು ಡ್ಯಾನ್ಸ್ ಡಮ್ರು ಡ್ಯಾನ್ಸ್.
ಅಳಾತೈತಿ ಬಿಡ್ ಚಿನ್ನು, ಅದ ಅಳಾಕತ್ತೈತ ಅದ ನೋಡಲ್ಲಿ.
ಏನಿ ಡಮ್ರು ಡ್ಯಾನ್ಸ್ ಡಬ್ರು ಡ್ಯಾನ್ಸ್.
ನೋಡಿದ್ರಲ್ಲ ಇವತ್ತಿನ ದಿನ ಏನೆಲ್ಲ ಆಯ್ತು ಅಂತ ಹೇಳಿ. ಸೊ ನಾನು ಎಲ್ಲನೂ ಯಾಕೆ ಶೇರ್ ಮಾಡ್ಕೊತಾ ಇರ್ತೀನಿ ಅಲ್ಲಲ್ಲಿ ಅಂತಂದ್ರೆ, ಕೆಲವೊಂದಷ್ಟು ಜನ ನಮ್ಗೆ ಬಹಳಷ್ಟು ಕನೆಕ್ಟ್ ಆಗಿರ್ತಾರೆ, ಅಂದ್ರೆ ಹತ್ತಿರ ಆಗಿರ್ತಾರೆ. ಸೊ ಅಂಥವರು ಡೈಲಿ ನಮ್ಮ ವ್ಲಾಗ್ ಯಾವ ಥರ ಬರ್ತದೆ, ಏನು ಮಾಡ್ತಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಳಕ್ಕೆ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಸೊ ನಮ್ಮನ್ನು ಇಷ್ಟಪಡುವಂಥ ಜನರಿಗೆ ನಾವು ನಮ್ಮ ಫ್ಯಾಮಿಲಿ ಅಂತ ಅಂದ್ಕೊಂಡಿರ್ತೀವಿ, ಅವರು ಕೂಡ ಹಾಗೆ ಅಂದ್ಕೊಂಡಿರ್ತಾರೆ. ಸೊ ಅಂಥವ್ರಿಗೋಸ್ಕರ ನಾನು ಎಲ್ಲನೂ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿ. ಇದಷ್ಟೇ ನಾನು ಕೇಳ್ಕೊಳ್ಳೋದು. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. Love you all, bye.